ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಸೊ ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರ ಕಾರ್ಯಾಂಗದ ಕುರಿತಾದಂತಹ ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಇಪ್ಪತ್ತೇಳನೇ ಸರಣಿಯನ್ನು ನೋಡೋಣ. ಸೊ ಇಲ್ಲಿ ಆ ಬ್ರಕೆಟ್ ಅಲ್ಲಿ ಆ ಆಕ್ಚುಲಿ ಇಲ್ಲಿ ಪ್ರಶ್ನೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ಕೇಳಲಾಗಿದೆ. ಆ ಬಿಟ್ಟ ಸ್ಥಳ ಯಾವುದು ಅನ್ನೋದಕ್ಕೆ ಬ್ರಕೆಟ್ ನಲ್ಲಿ ಎಷ್ಟು ಅಕ್ಷರಗಳನ್ನ ಆ ಪದ ಒಳಗೊಂಡಿದೆ ಅನ್ನುವ ಒಂದು ಸುಳುಹುಗಳನ್ನ ನೀಡಲಾಗಿದೆ. ಸೊ ಅದ್ರ ಮೂಲಕ ನೀವು ಉತ್ತರಗಳನ್ನ ಹೇಳ್ಬೋದು. ಓಕೆ, ಮೊದಲನೇ ಪ್ರಶ್ನೆ, ಕಾರ್ಯಾಂಗದಲ್ಲಿ ಹೆಸರಿಗೆ ಮಾತ್ರ ಅಧಿಕಾರ ಇರುವವರಿಗೆ ದೇಶದ ಮುಖ್ಯಸ್ಥರು ಎನ್ನುತ್ತಾರೆ. ಇವರೇ ಡ್ಯಾಶ್ ಐದು ಅಕ್ಷರಗಳನ್ನು ಒಳಗೊಂಡಂತಹ ಪದ. ಹಾಗೂ ನಿಜವಾದ ಅಧಿಕಾರ ಚಲಾಯಿಸುವವರನ್ನು ಮುಖ್ಯ ಸಚಿವರೆನ್ನುತ್ತಾರೆ ಅಥವಾ ಡ್ಯಾಶ್ ಐದು ಅಕ್ಷರಗಳನ್ನು ಒಳಗೊಂಡಂತಹ ಪದ. ಎರಡನೇ ಪ್ರಶ್ನೆ, ಪ್ರೆಸಿಡೆಂಟರಿಗೆ ನೆರವು ನೀಡಲು ಪ್ರೈಮ್ ಮಿನಿಸ್ಟರ್ ಜೊತೆಗೆ ಹಲವಾರು ಮಿನಿಸ್ಟರ್ಗಳಿರ್ತಕ್ಕಂತಹ ಡ್ಯಾಶ್ ಅಥವಾ ಡ್ಯಾಶ್ ಎರಡು ಎರಡು ಪದಗಳಿಂದ ಇಲ್ಲಿ ಕರೀತಾರೆ ಇದನ್ನ. ಒಂದು ಐದು ಅಕ್ಷರದ ಪದ, ಇನ್ನೊಂದು ಆರು ಅಕ್ಷರದ ಪದ. ಏನಂತ ಕರೆಯುತ್ತಾರೆ? ಮೂರನೇ ಪ್ರಶ್ನೆ, ನಮ್ಮ ದೇಶದ ಪ್ರೆಸಿಡೆಂಟ್ ಈ ದೇಶದ ಡ್ಯಾಶ್ ಪ್ರಜೆಯೂ ಹೌದು. ಮೂರು ಅಕ್ಷರದ ಪದ ಇಲ್ಲಿ. ಹಾಗೆಯೇ ಮಿಲಿಟರಿಯ ಡ್ಯಾಶ್ ಕೂಡ ಹೌದು. ಹ್ಮ್ ಇಲ್ಲಿ ನಾಲ್ಕು ಅಕ್ಷರಗಳ ಪದ. ಮುಂದಿನ ಪ್ರಶ್ನೆ, ಸರ್ಕಾರದ ಎಲ್ಲಾ ನಿರ್ಧಾರಗಳನ್ನು ಜಾರಿಗೊಳಿಸುವುದು ಡ್ಯಾಶ್ ಹೆಸರು ಮತ್ತು ಸಹಿಯೊಂದಿಗೆ. ಇವರ ಯಾರಂದ್ರೆ ಡ್ಯಾಶ್ ಅವರ ಹೆಸರು ಮತ್ತು ಸಹಿಯೊಂದಿಗೆ. ಇವರನ್ನು ರಬ್ಬರ್ ಸ್ಟ್ಯಾಂಪ್ ಎಂದು ಕೂಡ ಕರೆಯುತ್ತಾರೆ. ಯಾರದು? ಮುಂದಿನ ಪ್ರಶ್ನೆ, ಎಲ್ಲಾ ಮಂತ್ರಿಗಳನ್ನು ನೇಮಕ ಮಾಡುವುದು, ಖಾತೆ ನೀಡುವುದು, ವಜಾ ಮಾಡುವುದು ಪ್ರೆಸಿಡೆಂಟರಾದರೂ ನಿಜವಾದ ನಿರ್ಧಾರ ತೆಗೆದುಕೊಳ್ಳುವುದು ಡ್ಯಾಶ್ ಐದು ಅಕ್ಷರಗಳನ್ನು ಒಳಗೊಂಡಂತಹ ಪದ ಇದು. ನೆಕ್ಸ್ಟ್, ತುರ್ತು ಪರಿಸ್ಥಿತಿಯನ್ನು ಘೋಷಿಸುವ ಅಧಿಕಾರ ಇರುವುದು ಡ್ಯಾಶ್ ಇವರಿಗೆ. ಐದು ಅಕ್ಷರಗಳನ್ನು ಒಳಗೊಂಡಂತಹ ಪದ. ನೆಕ್ಸ್ಟ್, ಬಜೆಟ್ ಅಂದರೆ ಆಯವ್ಯಯ ಪತ್ರ ಮಂಡಿಸುವುದು ಡ್ಯಾಶ್ ನಾಲ್ಕು ಅಕ್ಷರಗಳನ್ನು ಒಳಗೊಂಡಂತಹ ವಿತ್ತ ಅನ್ನುವ ಅರ್ಥ ಕೊಡ್ತಕ್ಕಂತಹ ಮಂತ್ರಿ. ನೆಕ್ಸ್ಟ್, ಡ್ಯಾಶ್ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯ ಮೂಲಕ ಸರ್ಕಾರವನ್ನು ಕೆಳಗಿಳಿಸಬಹುದು. ಇಲ್ಲಿ ಯಾವ ಪದ? ನಾಲ್ಕು ಅಕ್ಷರಗಳನ್ನು ಒಳಗೊಂಡಂತಹ ಕೆಳಮನೆ ಅನ್ನುವ ಅರ್ಥ ಕೊಡ್ತಕ್ಕಂತಹ ಪದ. ನೆಕ್ಸ್ಟ್, ಲೋಕಸಭೆಯಲ್ಲಿ ಡ್ಯಾಶ್ ಪಡೆದ ಪಕ್ಷ ಸರ್ಕಾರವನ್ನು ರಚಿಸುತ್ತದೆ. ಅಂದ್ರೆ ನಾಲ್ಕು ಅಕ್ಷರಗಳನ್ನು ಹೊಂದಿದಂತಹ ಈ ಪದ ಹೆಚ್ಚಿನ ಸದಸ್ಯರನ್ನು ಹೊಂದಿದ ಅನ್ನುವ ಅರ್ಥವನ್ನ ಕೊಡುತ್ತದೆ. ಆ ಪದ ಯಾವುದು?
ನೆಕ್ಸ್ಟ್, ಪ್ರಧಾನಮಂತ್ರಿ ಕಡ್ಡಾಯವಾಗಿ ಲೋಕಸಭೆಯ ಸದಸ್ಯರಾಗಿರಬೇಕೇ? ನಿಮ್ಮ ಉತ್ತರ ಹೌದು ಅಥವಾ ಇಲ್ಲ ಆಗಿರಬೇಕು. ಆತ್ಮೀಯರೇ, ಸೊ ನಿಮ್ಮ ಹತ್ತು ಪ್ರಶ್ನೆಗಳಿಗೆ ಇಲ್ಲಿ ನಿಖರವಾದ ಉತ್ತರಗಳನ್ನ ನೀಡಲಾಗಿದೆ. ಸೊ ಇವುಗಳ ಜೊತೆಗೆ ನಿಮ್ಮ ಉತ್ತರಗಳನ್ನ ತಾಳೆ ನೋಡಿಕೊಂಡು ದೃಢಪಡಿಸಿಕೊಳ್ಳಿ ಅಂತ ಹೇಳ್ತಾ, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. Thank you.